Shrimati N N Shetty P U Science college Surapura. ಇದು ಎರಡು ಸಾವಿರ ಹದಿನಾರರಲ್ಲಿ ಪ್ರಾರಂಭವಾಗಿದ್ದು, ಅತಿ ಕಡಿಮೆ ವರ್ಷದಲ್ಲಿ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಹೆಸರಾಂತ ಕಾಲೇಜಾಗಿದ್ದು, ಪ್ರತಿ ವರ್ಷ ಜಿಲ್ಲಾ ಮತ್ತು ತಾಲೂಕು ಟಾಪರ್ಸ್ಗಳನ್ನು ಕೊಡ್ತಾ ಬಂದಿದ್ದು, ಇಲ್ಲಿ ಕಾಲೇಜು ಉತ್ತಮವಾಗಿರ್ತಕ್ಕಂಥ ಕ್ಯಾಂಪಸ್ ಅನ್ನು ಹೊಂದಿದ್ದು, ಜೊತೆಗೆ ಅನುಭವಿ ಉಪನ್ಯಾಸಕರು, ಉತ್ತಮ ಲ್ಯಾಬ್ಗಳು, ಉತ್ತಮ ಕೊಠಡಿಗಳು, ಜೊತೆಗೆ ಗರ್ಲ್ಸ್ ಮತ್ತು ಬಾಯ್ಸ್ ಹಾಸ್ಟೆಲ್ಗಳು ಕೂಡ ಸಪರೇಟ್ ಆಗಿ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ.
ಶ್ರೀಮತಿ ಎನ್ ಎನ್ ಶೆಟ್ಟಿ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ನಾವು ಸ್ಥಾಪನೆ ಮಾಡಿ ಆ, ಎಂಟು ವರ್ಷ ಆಯಿತು. ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಮಾಡಿದ್ವಿ. ಈ ಮುಂಚೆ ನಾವು ಎರಡು ಸಾವಿರದ ಎಂಟರಲ್ಲಿ ನಾವು ಶೆಟ್ಟಿ ಎಜುಕೇಷನ್ ಟ್ರಸ್ಟ್ ಅಡಿಯಲ್ಲಿ ಶೆಟ್ಟಿ ಕಾಂಪಿಟೇಟಿವ್ ನವೋದಯ ಸೈನಿಕ ಕಿತ್ತೂರು ರಾಣಿ ಮೊರಾರ್ಜಿ ಸ್ಕೂಲಲ್ಲಿ ಕೋಚಿಂಗ್ ಕೊಡ್ತಾ ನಾವು.
ನಾನು ಶಿವಶಂಕರ ಮೋಳ್ಕರ್, ಆ, ಸುಮಾರು ಹತ್ತು ವರ್ಷಗಳಿಂದ ಗಣಿತ ಉಪನ್ಯಾಸಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೊಂದು ಮತ್ತೆ ಇಪ್ಪತ್ತೆರಡನೆಯ ಸಾಲಿನಲ್ಲಿ ಆ, ಸುಮಾರು ಆರು ಜನ ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಂಡಿದ್ದಾರೆ. ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದನೆಯ ಸಾಲಿನಲ್ಲಿ ಆ, ಮೊಹಮ್ಮದ್ ಫೌಜಾನ್ ಅನ್ನುವಂತಹ ವಿದ್ಯಾರ್ಥಿ ಆ, ಗಣಿತ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನ ತೆಗೆದುಕೊಂಡು ಆ, ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಅಂತ.
ನಿರಂತರವಾಗಿ ಮಕ್ಕಳಿಗೆ ಕಲಿಕಾ ಚಟುವಟಿಕೆಗಳಲ್ಲಿ ಆಸಕ್ತಿ ಹುಟ್ಟಿಸೋ ಸಲುವಾಗಿ ಪ್ರತಿ ತಿಂಗಳು ಮಕ್ಕಳಿಗೆ ಕಲಿಕಾ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಕಾಲೇಜ್ ಅಂತಕ್ಕಂಥ ಹೆಗ್ಗಳಿಕೆ ಇದೆ. ಕಳೆದ ವರ್ಷ ನಮ್ಮ ಕಾಲೇಜು ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ ಹತ್ತನೇ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥ ಕಾಲೇಜಾಗಿದೆ.
ಇನ್ ಕೇಸ್ ಯಾವ್ದಾದ್ರು ಹುಡುಗರು ಸ್ವಲ್ಪ ಹಿಂದುಳಿದ ಹುಡುಗರ್ಸ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಮೆಂಟರ್ಸ್ ಆಗಿ ಸ್ವಲ್ಪ ಮೆಂಟರ್ಸ್ಗೆ ಏನ್ ಮಾಡ್ತೀವಿ ಅಂತಂದ್ರೆ ಇಂತಿಂತ ಹುಡುಗರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ, ಅವ್ರ ಜವಾಬ್ದಾರಿನ ನೀವು ತಗೊಳ್ರಿ ಅಂತ ಹೇಳ್ ಹೇಳ್ ಅಂತ ತಗೊಂಡು ನಾವೇನ್ ಮಾಡ್ತೀವಿ ಅಂತಂದ್ರೆ ಅವ್ರ ಪರ್ಟಿಕ್ಯುಲರ್ ಎಲ್ಲಾ ಡೀಟೇಲ್ಸ್ನು ನಮ್ ಕಡೆನೆ ಕಲೆಕ್ಟ್ ಮಾಡ್ಕೊಂಡು ಅವ್ರದ್ದು ಹೆಂಗೆ ಸ್ಟಡಿ ಒಳಗ್ ಹೆಂಗಿದ್ದಾರೆ, ಪರ್ಸನಲ್ ಆಗಿ ಹೆಂಗಿದ್ದಾರೆ, ಅವ್ರನ್ನ ಯಾವ ತರ ಮುಂದ್ ತರಸ್ಬೇಕು, ಸ್ಟಡಿ ಒಳಗ್ ಯಾವ ತರ ಅವರಿಗೆ ಇಂಟ್ರೆಸ್ಟ್ ಕೊಡ್ಬೇಕು ಅನ್ನೋದನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಹೇಳ್ಕೊಡ್ತೀವಿ.
ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಟೋಟಲ್ ಟೂ ಸಿಕ್ಸ್ಟಿ ಸ್ಟೂಡೆಂಟ್ಸ್ ಇದ್ದಾರೆ. ನಾವು ಪ್ರತಿಯೊಂದು ಸ್ಟೂಡೆಂಟ್ಸ್ ಮೇಲೂ ಒಂದು ಇಂಡಿವಿಜುವಲ್ ಕೇರ್ ತಗೊಂಡು ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಷನ್ನ ಕೊಡ್ತಾ ಇದ್ದೀವಿ.
ಕಿರು ಪರೀಕ್ಷೆಗಳು ಮತ್ತು ವಿಶೇಷವಾಗಿ ನಾವು ಆ, ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಆಗಿರ್ತಕ್ಕಂಥ ಪರೀಕ್ಷೆಗಳಾಗಿ ಆಗಿರ್ತಕ್ಕಂಥ ಜೆ ಡಬಲ್ ಇ ಇರ್ಬೋದು, ನೀಟ್ ಇರ್ಬೋದು, ವಿಶೇಷವಾಗಿ ತರಗತಿಗಳನ್ನು ನಾವು ಆ, ಆಯೋಜನೆ ಮಾಡ್ತಾ ಇದ್ದೀವಿ.
ನಮ್ಮದು ಫಿಸಿಕ್ಸ್ ಲ್ಯಾಬ್ನಲ್ಲಿ ಎಲ್ಲ ಎಕ್ವಿಪ್ಮೆಂಟ್ಸ್ ಇದೆ. ಮತ್ತು ನಾವು ಫಿಸಿಕ್ಸ್ ಸಬ್ಜೆಕ್ಟ್ ಅಂತೇಳಿ ಬಂದಾಗ ಸಿ ಇ ಟಿ ರಿಲೇಟೆಡ್ ಆಗಿರ್ಬೋದು ಅಥವಾ ಬೋರ್ಡ್ ಥಿಯರಿ ಆಗಿರ್ಬೋದು. ಇನ್ನೂ ಒಂದು ವಿದ್ಯಾರ್ಥಿಗಳು ಭಾಳಷ್ಟು ಅಂಕಗಳನ್ನು ಕಳ್ಕೊಳ್ಳೋದಂದರೆ ಎಮ್ ಸಿ ಕ್ಯೂ ಮತ್ತು ಫಿಲ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ ಅವು ನೋಟ್ಸ್ಗಳನ್ನು ಕೂಡ ನಾವು ಕ್ವಾಲಿಟಿ ನೋಟ್ಸ್ನ ಪ್ರೊವೈಡ್ ಮಾಡ್ತೀವಿ.
ಬೆಳಗ್ಗೆ ಎಂಟು ಗಂಟೆಯಿಂದ ಐದು ಗಂಟೆ ನಿರಂತರವಾಗಿ ತರಗತಿಗಳು ನಡೆಯುತ್ತೆ. ಆರು ಗಂಟೆಯಿಂದ ಎಂಟು ಗಂಟೆ ಆ, ಮಕ್ಕಳಿಗೆ ವಿಶೇಷವಾಗಿ ಮತ್ತೆ ಎಕ್ಸ್ಟ್ರಾ ಕ್ಲಾಸ್ಗಳನ್ನು ತೆಗೆದುಕೊಂಡು ಮಕ್ಕಳಿಗೆ ಉಪನ್ಯಾಸವನ್ನು ನೀಡ್ತಾ ಇರ್ತೀವಿ. ಹಾಗೆ.
I am a biology lecturer. ನಾವಿಲ್ಲಿ ನಮ್ಮ ಗರ್ಲ್ಸ್ ಸ್ಟೂಡೆಂಟ್ಗೆ ಸ್ಪೆಷಲ್ ಆಗಿ ಸಪ್ರೇಟ್ ಕ್ಲಾಸಸ್ನ ತಗೋತೀವಿ. ಅಂದ್ರೆ ಗರ್ಲ್ಸ್ಗೆ ಸಪ್ರೇಟ್ ಸೆಕ್ಷನ್ ಇದೆ. ಮತ್ತೆ ಏನಾದರೂ ಪ್ರಾಬ್ಲಮ್ಸ್ ಆದರೆ, ಗರ್ಲ್ಸ್ಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಆದರೆ ಅವರಿಗೆ ಇಮಿಡಿಯೇಟ್ ಆಗಿ ಒಂದು ಪೇರೆಂಟ್ಸ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಮಾ ಹಾಸ್ಪಿಟ್ಲಿಗೆ ಕಳ್ಸೋದಾಗಿರ್ಬೋದು. ಇಲ್ಲ ಅಂತಂದರೆ ನಮ್ಮ ಸ್ಟಾಫ್ ನಮ್ಮಲ್ಲಿ ಹಾಸ್ಪಿಟಲಿಗೆ ಕಳಿಸುವಂಥ ವ್ಯವಸ್ಥೆ ಕೂಡ ಇದೆ. ಸೊ ಅವ್ರು.
ಆ, ನನ್ನ ಹೆಸರು ಲಿಂಗರಾಜ್. ನಾನು chemistry lecturer, Shrimati N N Shetty P U Science College. ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸ್ಟೂಡೆಂಟ್ಸಿಗೆ ಇಲ್ಲಿ ಎಲ್ಲ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಲ್ಯಾಬ್. ನಮ್ಮಲ್ಲಿಯ ನಮ್ಮ ಕಾಲೇಜಿನ ವಿಶೇಷತೆ ಏನೆಂದರೆ, ಪ್ರತಿ ನಲವತ್ತು ಜನಕ್ಕೆ ಒಬ್ಬರು ಮೆಂಟರ್ ಇದ್ದು, ಕಾಲೇಜಿಗೆ ಬರದೇ ಇದ್ದ ಸಂದರ್ಭದಲ್ಲಿ ಸ್ಟೂಡೆಂಟ್ಸ್ಗೆ ಅವತ್ತೇ ಕಾಲ್ ಮಾಡಿ ನಾಳೆ ಕ್ಲಾಸಿಗೆ ಬರ್ಬೇಕಂತೇಳಿ, ಯಾಕೆ ರೀಸನ್ ಏನು, ಪ್ರತಿಯೊಂದನ್ನು ದಾಖಲಾತಿ ಮಾಡ್ಕೊಂತೀವಿ. ನಮ್ಮಲ್ಲಿ ಯಾವುದೇ ಒಂದು ಕುಂದು ಕೊರತೆ ಇಲ್ಲದೆ ಎಲ್ಲ ಕೆಮಿಕಲ್ಸ್ ಇರೋದ್ರಿಂದ ಪ್ರತಿಯೊಂದು ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಮಾಡಿಸ್ತೀವಿ. ಓನ್ಲಿ ಎಕ್ಸಾಮ್ ಬರೋದಂದೇ ಮಾಡಿಸಲ್ಲ ಯಾವತ್ತು. ಆ, ಅವ್ರಿಗೆ ಏನೇನು ಸಿಲೆಬಸ್ ಇದೆ ಪ್ರತಿಯೊಂದು ಎಕ್ಸ್ಪೆರಿಮೆಂಟ್ಸ್ ಮಾಡಿ ಕ್ಲಿಯರ್ ಮಾಡ್ತೀವಿ. ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲೂ ಇರುತ್ತೆ. ಆ, ಪ್ರತಿಯೊಂದು ಅರ್ಥ ಆಗದೆ ಇರೋ ಸ್ಟೂಡೆಂಟ್ಸ್ಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ ಯಾವಾಗಲೂ.
I'm uh, N R Hured, a physics faculty here. And uh, as before your said, sir said that uh, we have a, a good uh, faculty and a good result here. Uh, this is the reason behind that is uh, all uh, effort of uh, our uh, sirs and uh, our uh, teaching and non-teaching staffs here.
ನಮ್ಮ ಶಿಕ್ಷಣ ಸಂಸ್ಥೆ Shrimati N N Shetty P U Science College ಶರಪುರದಲ್ಲಿ ಪ್ರಾರಂಭಿಸಿದ್ದೇವೆ. ಕಳೆದ ತಿಂಗಳ ಎಂಟನೇ ತಾರೀಕದಂದು ಅ, ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟಣೆಗೊಂಡಿತ್ತು. ಅದರಲ್ಲಿ ಕೂಡ ನಮ್ಮ ನಮ್ಮ ಕಾಲೇಜು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಟ್ಟಿತು. ಅದೇ ರೀತಿಯಾಗಿ ಜಿಲ್ಲೆಗೆ ಆರನೇ ಸ್ಥಾನವನ್ನು ಕೂಡ ಗಳಿಸಿಕೊಟ್ಟಿತು.
ನಮ್ಮಲ್ಲಿ ಏನಿದೆ ಅಂತಂತಂದ್ರೆ ಬಸ್ ಫೆಸಿಲಿಟೀಸು ಇದೆ, ನೆಕ್ಸ್ಟ್ ಹಾಸ್ಟೆಲ್ ಫೆಸಿಲಿಟೀಸು ಇದೆ. ಇನ್ ಕೇಸ್ ಆಫ್ ಹಾಸ್ಟೆಲ್ ಸ್ಟೂಡೆಂಟ್ಸ್ಗೆ ನಾವೇನ್ ಮಾಡ್ತೀವಿ ಅಂತಂತಂದ್ರೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಆಸ್ ಅ ಲೆಕ್ಚರ್ಸಸ್ ಹಾಸ್ಟೆಲ್ಸ್ ಅಲ್ಲೇ ಇರ್ತೀವಿ. ಅವ್ರಿಗೇನಾದ್ರೂ ಕ್ಲಾಸಲ್ಲಿ ಅಂಡರ್ಸ್ಟ್ಯಾಂಡ್ ಆಗದೆ ಇರೋದನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ಆಫ್ಟರ್ ಏನು ಕಂಪ್ಲೀಷನ್ ಆಫ್ ಅ ಕ್ಲಾಸು ನಾವು ಕಾಲೇಜಲ್ಲಿ ಸ್ಟಡಿ ಅವರ್ಸ್ ಅಂತ ಮಾಡ್ತೀವಿ ಸಾಯಂಕಾಲ. ಆ ಟೈಮ್ ಒಳಗೆ ಅವ್ರಿಗೇನಾದ್ರೂ ಅಂಡರ್ಸ್ಟ್ಯಾಂಡ್ ಆಗದೆ ಇರೋದು, ಕನ್ಫ್ಯೂಷನ್ ಆಗಿರೋದು, ಟಾಪಿಕ್ ಗೊತ್ತೇ ಇಲ್ಲದೆ ಇರೋದನ್ನ ನಾವು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ.
Shrimati N N Shetty P U Science College Shorapur, यानी यादगिर जिला में मैं पिछले दो साल से यहाँ पर हिंदी उपन्यासक बनकर ना कार्य करते आ रहा हूँ। हैदराबाद कर्नाटक में ना सबसे बेहतरीन कॉलेज है ना श्रीमती एन एन शेट्टी कॉलेज यानी Shorapur में है। आप लोग को बहुत अच्छी सुविधा मिलेगी यहाँ पर, बहुत अच्छे क्वालिटी लेक्चर्स है यहाँ पर।
ನನ್ನ ಹೆಸರು ಅನುರಾಧ. ನಾನಿಲ್ಲಿ ಓದ್ತಾ ಇರೋದು ಸೆಕೆಂಡ್ ಇಯರ್.
ಇಲ್ಲಿದು ಹಾಸ್ಟೆಲ್ ವ್ಯವಸ್ಥೆ ಹೆಂಗಿದೆ ಅಂತಂದರೆ ಯಾವುದೇ ರೀತಿ ತೊಂದರೆಗಳಿಲ್ಲ, ಎಲ್ಲ ರೀತಿಯ ಸ್ವಚ್ಛತೆಯನ್ನು ಕಾಪಾಡ್ಬೋದು. ನೀವು ಮನೆಯಲ್ಲಿ ಇಲ್ಲಿದು ಊಟದ ವ್ಯವಸ್ಥೆ ಹೇಳಬೇಕು ಅಂತಂದರೆ ನೀವು ಮನೆಯಲ್ಲಿ ಈ ಥರ ಊಟ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಅಮ್ಮನ ಕೈ ಅಡುಗೆ ಈ ಥರ ಇಲ್ಲಿ ಎಲ್ಲ ರೀತಿಯ ಊಟ ವ್ಯವಸ್ಥೆ ಇದೆ.
ಸುರಪುರ ತಾಲೂಕು ಭಾಳ ಹಿಂದುಳಿದಂಥ ಪ್ರದೇಶ. ಇಂಥ ಇದರಲ್ಲಿ ನಾವು ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವನ್ನು ಈ ಭಾಗದಲ್ಲಿ ಕಡಿಮೆ ಶುಲ್ಕದಲ್ಲಿ ವಿದ್ಯಾರ್ಥಿಗಳು ಕೊಡ್ತಾ ಇದ್ದೀವಿ. ಆ, ಮೊನ್ನೆ ಮೊನ್ನೆನೇ ನಮಗೆ ನ್ಯೂಸ್ ಫಸ್ಟ್ದವರು ಸನ್ಮಾನ ಮಾಡಿದರು. ನಮ್ಮ ಈ ಹೈದರಾಬಾದ್ ಕರ್ನಾಟಕ ಯಾದಗಿರಿ ಸುರಪುರಲ್ಲಿ ಸಹ ಇಷ್ಟು ಒಳ್ಳೆಯ ಅತ್ಯುತ್ತಮ ವಿದ್ಯಾರ್ಥಿಗಳು, ಅಂದ್ರೆ ಬಹಳಷ್ಟು ಸಂಖ್ಯೆಯ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ ಅಂತೇಳಿ ನಮ್ಗೆ ಪ್ರಶಸ್ತಿ ಪತ್ರ ಸಹ ಕೊಟ್ಟರು. ಆಮೇಲೆ.
ಮತ್ತು ಇಲ್ಲಿದು ಲೆಕ್ಚರರ್ಸ್ ಆಗಲಿ ಯಾರೇ ಆಗಲಿ ಎಲ್ಲ ಎಲ್ಲ ಟೀಚರ್ಸು ತುಂಬ ಚೆನ್ನಾಗಿದ್ದಾರೆ. ಎಲ್ಲ ರೀತಿಯಾಗಿ ಹೇಳ್ಬೇಕು ಅಂತಂದರೆ ಹಾಸ್ಟೆಲಿಗೆ ನೀವು ಬಂದು ಅಡ್ಮಿಷನ್ ಮಾಡಬೇಕು ಅಂತಂದರೆ ಇಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ, ಬಂದು ನೀವು ಅಡ್ಮಿಷನ್ ಮಾಡ್ಬೋದು.
ಆ, ತಮ್ಮ ಮಕ್ಕಳನ್ನು ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಶಿಕ್ಷಣ ಸಂಸ್ಥೆಗೆ ತಾವು ಪ್ರವೇಶಾರ್ಥಿಗಳನ್ನು ಕೊಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.